ವಾವ್, ವೆರಿ ನೈಸ್ ಪುಟ. ಎಷ್ಟು ಮಸ್ತ್ ಬಿಡಿಸಿ ಅಲ್ಲ ಪಾಟ್. ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಡ್ರಾಯಿಂಗ್ ಮಾಡಕ್ಕಂತಾಳ.
ಇನ್ನು ಬಾಕಿ ಐತಿ.
ಇನ್ನು ಏನು ಮಾಡಕ್ಕಿದ್ದಿ? ಈಗ ಚಲೋ ಆಗೈತೆ ಅನ್ವಿತಾ, ನೈಸ್ ಆಗೈತಿ. ಇನ್ನ ಏನು ಮಾಡ್ತಿ?
ಇಲ್ಲೆಲ್ಲ ಬ್ಲ್ಯಾಕ್ ಶೇಡಿಂಗ್ ಮಾಡ್ಬೇಕು.
ಇಷ್ಟ ಇಷ್ಟ ಈಗ ಮಸ್ತ್ ಅಂಕರ್ ಆಗೈತೆ ಅವ.
ಇಟ್ಟಿಟ್ಟ ಬ್ಲ್ಯಾಕ್ ಶೇಡಿಂಗ್ ಮಾಡ್ಬೇಕು.
ನೋಡ್ರಿ ಫ್ರೆಂಡ್ಸ್, ಅನ್ವಿತಾ ಬಿಡಿಸಿರೋ ಡ್ರಾಯಿಂಗ್ ಹೆಂಗೈತಿ ಅಂತ ಹೇಳ್ರಿ. ಮಸ್ತ್ ಆಗೈತಿ, ನನಗಂಕರ ಇಷ್ಟ ಆಯ್ತಾ. ಸೊ ಈಗ ಬಟ್ಟೆನ ತೊಳೆದು ಹಾಕಿದೆ.
Flower are made up of
ಈಗ ನೋಡ್ರಿ, ಇಷ್ಟು ಬಟ್ಟೆಗಳನ್ನ ಮಡ್ಚ್ಬೇಕು. ಈಗ ಅಷ್ಟು ತೊಗೊಂಬಂದು ಗುಡ್ಡೆ ಹಾಕೊಂಡಿನಿ, ಅಷ್ಟು ಮಡ್ಚ್ಬೇಕು ಈಗ.
Flower are made up of God.
Hmm.
Flower are made up.
ಹೌದು, ಅದ್ರೊಳಗೆ ಏನೋ ಮೆಸೇಜ್ ಬರ್ದಿಲ್ಲ, ಏನದು?
Flower are made up of God.
Meaning ಹೇಳ.
Hmm.
ಮೀನಿಂಗ್.
ಫ್ಲವರ್ ಬೆಳಿತೈತ್ಲ್ಯಾ, ಅದ ಯಾರಿಗೂನು ಅಲ್ಲ, ದೇವ್ರಿಗೆ ಅಂತ.
ಓಕೆ ಫ್ರೆಂಡ್ಸ್, ಈಗ ಸ್ಟಿಚ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಏನು ಅರ್ಬಿ ಹೊಲ್ಯಾಕಂತೀನಿ ಅಂತಂದ್ರೆ, ನನ್ನ ನೈಟಿಂಗ್ ಫಿಟ್ಟಿಂಗ್ ಮಾಡ್ಕೊಳಕಂತೀನಿ, ರೀ ಸ್ಟಿಚ್ ಹಾಕೊಳಕಂತೀನಿ. ಸೊ ಆಲ್ರೆಡಿ ಒಂದು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊಂಡೀನಿ. ಈ ನೈಟಿನ ತೊಗೊಂಡು ಭಾಳ ದಿನಗಳಾಗೈತಿ. ಯಾವಾಗ ತೊಗೊಂಡಿನೋ ನನಗೂ ಅಷ್ಟೊಂದು ನೆನಪನ ಇಲ್ಲ. ಯಾವುದೋ ಹಬ್ಬಕ್ಕೆ ತೊಗೊಂಡಿನೋ ಅಥವಾ ನಡ್ದಿಂದ ತೊಗೊಂಡಿನೋ ಅಷ್ಟು ನೆನಪನ ಇಲ್ಲ ನನಗೆ. ಯಾವಾಗ ತೊಗೊಂಡೇನೋದ ನೆನಪಿಲ್ಲ ನನಗೆ. ಸೊ ಎಷ್ಟೊಂದು ದಿನ ಆದ್ಮ್ಯಾಗ ಇವತ್ತು ನೈಟಿ ಫಿಟ್ಟಿಂಗ್ ಮಾಡ್ಕೊಳ್ಳೋಣ ಅಂತೇಳಿ ಫಿಟ್ಟಿಂಗ್ ಮಾಡ್ಕೊಳಕಂತೀನಿ. ಏನು ಪ್ರಾಬ್ಲಮ್ ಆಗೈತಿ ಅಂತಂದ್ರೆ, ಒಂದು ಬ್ಲಾಗ್ನಾಗೂ ಹೇಳೀನಿ ನಾನು ಇದಕ್ಕೂ ಮೊದಲು. ನೈಟಿಗೆ ಸೈಡ್ ಪಾಕೆಟ್ ಬಂದೈತಿ. ಆ ಪಾಕೆಟ್ ಇರೋದ್ರಿಂದ ಹೆಂಗೆ ಫಿಟ್ಟಿಂಗ್ ಮಾಡ್ಕೋಬೇಕು ಅನ್ನೋದ ಗೊತ್ತಾಗೋಲ್ದು. ನಿಮ್ಗೆ ಏನಾರು ಐಡಿಯಾ ಗೊತ್ತಿದ್ರೆ ಹೇಳ್ರಿ ಅಂತಂದು. ಸೊ ಪಾಕೆಟ್ ಬಿಟ್ಟು ಅದು ಎಲ್ಲಿ ಪಾಕೆಟ್ ಬಂದೈತಲ್ಲ, ಸೊ ಅಲ್ಲಿವರೆಗೂ ಮಾತ್ರ ಫಿಟ್ಟಿಂಗ್ ಮಾಡ್ಕೊಳಕಂತೀನಿ. ಅಷ್ಟ ಮಾಡಿದ್ರೆ ಆಯ್ತು, ಬೇರೆ ಆಪ್ಷನ್ ಇಲ್ಲ ಅಂತೇಳಿ. ಸೊ ಫಿಟ್ಟಿಂಗ್ ಮಾಡ್ಕೊಂಡೆ ಮತ್ತು ಹಾಕೊಂಡ್ರು ನೋಡಿದೆ, ಫಿಟ್ಟಿಂಗ್ ಎಲ್ಲ ಚಲೋ ಬಂದೈತಿ. ಬಟ್ ಒಂದು ನೈಟಿಗೆ ಪಾಕೆಟ್ ಚೆನ್ನಾಗಿ ಬಂದೈತಿ, ಇನ್ನೊಂದು ನೈಟಿಗೆ ಪಾಕೆಟ್ ಚಲೋನ ಬಂದಿಲ್ಲ. ಸೊ ಭಾಳ ಅಂದ್ರೆ ಭಾಳ ಸಣ್ಣದು ಬಂದೈತಿ ನೋಡ್ರಿ. ಇಷ್ಟ ಇಷ್ಟು ಬಂದೈತಿ, ತೋರಿಸ್ತೀನಿ ತಡ್ರಿ. ನೋಡ್ರಿ, ಈ ರೆಡ್ ಕಲರ್ ನೈಟಿಗೆ ಪಾಕೆಟ್ ಇಷ್ಟ ಕೊಟ್ಟಾರ. ಸೊ ಇಷ್ಟ್ರೊಳಗ ಏನು ಕೈನೂ ಹೋಗಂಗಿಲ್ಲ, ಮೊಬೈಲ್ನು ಹೋಗಂಗಿಲ್ಲ, ಕೈನೂ ಹೋಗಂಗಿಲ್ಲ. ಮೊದಲು ಮಾಡಿ ಹೇಳ್ಬೇಕಂತಂದ್ರೆ ಇನ್ನು ಮೊಬೈಲಲ್ಲಿ ಇಟ್ಕೊಳ್ಳೋದು. ಏನು ಮಾಡ್ಬೇಕಂತ ಮಾಡೀನಿ ಅಂತಂದ್ರೆ, ಇದಕ್ಕೊಂದು ಐಡಿಯಾ ಮಾಡೀನಿ ಈಗ. ಸೊ ಇದಕ್ಕೆ ಈಗ ಎಕ್ಸ್ಟ್ರಾ ಬಟ್ಟೆ ಜಾಯಿಂಟ್ ಮಾಡ್ಬೇಕಂತ ಹೇಳಿ ಮಾಡೀನಿ. ಸೊ ಇಲ್ಲಿ ಎಕ್ಸ್ಟ್ರಾ ಏನು ಬಟ್ಟೆ ಐತಲ್ಲ, ಸೊ ಇದನ್ನ ಇಷ್ಟು ಕಟ್ ಮಾಡಿ, ಸೊ ಇಲ್ಲಿ ಬಟ್ಟೆ ಜಾಯಿಂಟ್ ಮಾಡ್ಬೇಕಂತ ಅನ್ಕೊಂಡಿನಿ. ಅಂದ್ರೆ ಸ್ವಲ್ಪ ಪಾಕೆಟ್ ದೊಡ್ಡದಾಕೈತಿ. ಅಂದ್ರೆ ಪಾಕೆಟ್ ಇದ್ದಿದ್ದಕ್ಕೂ ಯೂಸ್ ಆಕೈತಿ, ಇಲ್ಲ ಅಂತಂದ್ರೆ ಯೂಸನ ಆಗಂಗಿಲ್ಲ. ಹಂಗಾಗಿ ಫಿಟ್ಟಿಂಗ್ ಮಾಡಿ ತೋರಿಸ್ತೀನಿ ನಿಮ್ಗೆ ನೆಕ್ಸ್ಟ್. ವಾವ್ ಸೊ ನೋಡ್ರಿ ಫ್ರೆಂಡ್ಸ್, ಈ ರೀತಿ ಎಕ್ಸ್ಟ್ರಾ ಬಟ್ಟೆನ ಪಾಕೆಟ್ಗೆ ಜಾಯಿಂಟ್ ಮಾಡೀನಿ. ಸೊ ನೋಡ್ತಿರ್ಬೋದು, ಇವಾಗ ಪಾಕೆಟ್ ಇಷ್ಟು ದೊಡ್ಡದಾಯ್ತು. ಓಕೆ ಫ್ರೆಂಡ್ಸ್, ನೋಡ್ರಿ ನೈಟಿ ಫಿಟ್ಟಿಂಗ್ ಮಾಡ್ಕೊಂಡೆ, ಚೆನ್ನಾಗೈತಿ. ಸೊ ನೋಡ್ತಿರ್ಬೋದು, ಭಾಳ ಫಿಟ್ಟಿಂಗ್ ಮಾಡ್ಕೊಂಡ್ರು ಚೆನ್ನಾಗಿ ಅನ್ಸಂಗಿಲ್ಲ. ಸ್ವಲ್ಪ ನೈಟಿ ಅಂತಂದ್ಮೇಲೆ ಸ್ವಲ್ಪ ಫ್ರೀ ಆಗಿರ್ಬೇಕು. ಪಾಕೆಟ್ ಎಲ್ಲ ಕರೆಕ್ಟ್ ಆಗೈತಿ, ಎಲ್ಲೂ ಮುದ್ದಿ ಮುದ್ದಿ ಆಗಿಲ್ಲ, ಈ ರೀತಿಯಾಗೈತಿ. ಇದು ಒಂದಂತೂ ಇವಾಗ ಫಿಟ್ಟಿಂಗ್ ಮಾಡ್ಕೊಂಡೇನಿ, ಇನ್ನೂ ಒಂದ್ ಐತಿ ಇಲ್ಲಿ. ಸೊ ಇದನ್ನೊಂದು ಮಾಡ್ಕೊಬಿಡ್ತೀನಿ ಇವಾಗನ. ಇದೊಂದು ಕೆಲಸ ಮುಗಿತೈತಿ. ಎಷ್ಟೊಂದ್ ದಿನಗಳಿಂದ ಪೆಂಡಿಂಗ್ ಇದ್ದ ಕೆಲಸ ಇದು. ಸೊ ಇವತ್ತು ಅಂತೂ ಮುಗಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ಫೈನಲಿ ಎರಡು ನೈಟಿ ರೀಸ್ಟಿಚ್ ಮಾಡಿದೆ ನೋಡ್ರಿ, ಫಿಟ್ಟಿಂಗ್ ಮಾಡಿದೆ. ಇದು ಸ್ವಲ್ಪ ಜಲ್ದಿನ ಚೆಲ್ಲ ಮಾಡಿದೆ ನೋಡ್ರಿ. ಇದು ಸ್ವಲ್ಪ ಭಾಳ ಟೈಮ್ ತಗೊಂತು. ಇದು ಸ್ವಲ್ಪ ಲೆಂತ್ ಕಡಿಮೆ ಇತ್ತು, ಇದು ಸ್ವಲ್ಪ ಲೆಂತ್ ಜಾಸ್ತಿ ಇತ್ತು. ಸೊ ಹಂಗಾಗಿ ಒಮ್ಮೆ ಸ್ಟಿಚ್ ಬಿಚ್ಚೋದು ಒಮ್ಮೆ ಹಾಕೋದು ಹಿಂಗಾಯ್ತು. ಹಾಗಾಗಿ ಸ್ವಲ್ಪ ಟೈಮ್ ಹಿಡಿತು. ಓಕೆ, ಹೆಂಗೋ ಒಟ್ಟಿನಲ್ಲಿ ಫಿಟ್ಟಿಂಗ್ ಮಾಡಿದೆ. ಎಷ್ಟೋ ದಿನಗಳಿಂದ ಪೆಂಡಿಂಗ್ ಇತ್ತು ಇದೊಂದು ಕೆಲಸ ಮಾಡಿದೆ ನೋಡ್ರಿ. ನೈಟಿ ಅಂದ್ರೆ ನನಗೇನು ಅಷ್ಟೇನು ಭಾಳ ಏನು ಯೂಸ್ ಆಗಂಗಿಲ್ಲ. ಊರಿಗೆ ಹೋದಾಗ ನಾನು ಹೆಚ್ಚು ಯೂಸ್ ಮಾಡೋ ಅಂಥದ್ದು ನೈಟಿನ. ಸೊ ಫಿಟ್ಟಿಂಗ್ ಅಂತೂ ಮಾಡಿಟ್ಟಿನಿ, ನಾನು ಊರಿಗೆ ಯಾವಾಗಾರ ಹೋದಾಗ ಯೂಸ್ ಆಕ್ಕವು. ಅಂತೂ ಇವತ್ತು ಮತ್ತೊಂದು ಕೆಲಸ ಆಯಿತು. ಸೊ ಖುಷಿ ಆಯಿತು. ಎಷ್ಟೊಂದು ದಿನದಿಂದ ನೈಟಿ ಫಿಟ್ಟಿಂಗ್ ಮಾಡಬೇಕು, ರೀಸ್ಟಿಚ್ ಮಾಡಬೇಕು ಅಂತ ಹೇಳಿ ಅನ್ಕೊಂಡು ಅನ್ಕೊಂಡು ಒಟ್ಟ ಮಾಡೋಕ್ಕಾಗಿರ್ಲಿಲ್ಲ. ಆ ಕೆಲಸ ಇವತ್ತಾಯ್ತು ನೋಡ್ರಿ. ಈಗ ಅಡ್ಗಿನೂ ಐತಿ, ಅನ್ನ ಒಂದು ಇರಲಿಲ್ಲ. ಸೊ ಅನ್ನಕ್ಕೂ ಇಟ್ಟೇನಿ ಆಗಕ್ಕಂತೈತಿ. ಸೊ ಮಕ್ಕಳನ್ನು ಈಗ ಊಟ ಉಣ್ಣಕಂತ ರೊಟ್ಟಿ ಪಲ್ಯ. ಸೊ ರೊಟ್ಟಿ ತಿನ್ನೋದ್ರಾಗ ರೈಸ್ನು ರೆಡಿ ಆಗುತ್ತಾ. ಸೊ ನಾನು ಊಟ ಮಾಡ್ತೀನಿ, ಟೈಮ್ ಆಗೈತಿ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye. Welcome to next day. Next day night ಮಾಡ್ತಿರೋವಂಥ vlog ಇದು. ಈಗ ನೈಟಿ ಫಿಟ್ಟಿಂಗ್ ಮಾಡೋದೇನು ನೋಡಿದ್ರಲ್ಲ, ಅದು ಮೊನ್ನೆ ಒಂದು ವ್ಲಾಗ್ ಭಾಳ ಅಂದ್ರೆ ಭಾಳ ಲೆಂತಿ ಆಗಿತ್ತು, 1 ಅವರ್ ಆಗಿಬಿಟ್ಟಿತ್ತು. ಸೊ ಎಡಿಟ್ ಮಾಡಿ ಎಡಿಟ್ ಮಾಡಿ ಒಂದು 35 ನಿಮಿಷ ಆಗಿಬಿಡ್ತದು. ಇಷ್ಟೊಂದು ಲೆಂತಿ ಯಾರು ವಿಡಿಯೋ ನೋಡ್ತಾರ ಅಂತೇಳಿ. ಸೊ ಅವತ್ತು ಫುಲ್ ಡೇ ಮಾಡಿರೋವಂಥ ವ್ಲಾಗ್ನ ಪೂರ್ತಿ ಹಾಕಲಿಲ್ಲ, ಭಾಳ ಲೆಂತಿ ವ್ಲಾಗ್ ಹಾಕಿದ್ರು ಸುಮ್ಮನೆ ವೇಸ್ಟು. ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡಿದ್ರಾಯಿತು ಅಂತೇಳಿ. ಸೊ ಈ ವ್ಲಾಗಲ್ಲಿ ಕಂಟಿನ್ಯೂ ಮಾಡಿ ನೋಡಿರಿ. ಟೋಟಲ್ ಈ ವ್ಲಾಗ್ನಾಗ 3 ಡೇಸ್ ಮಾಡಿರೋವಂತಹ ವ್ಲಾಗ್ನ ಇವತ್ತಿನ ಡೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಂತೀನಿ ನೋಡ್ರಿ. ಓಕೆ ಫ್ರೆಂಡ್ಸ್, ಈಗ ನೈಟ್ ಊಟಕ್ಕೆ ಸಾಂಬಾರು ಮಾಡಬೇಕು. ಏನು ಸಾಂಬಾರು ಮಾಡೋದು ಅಂಥೇಳಿ, ಕೊಬ್ಬರಿ ಸಾಂಬಾರು ಮಾಡಬೇಕು ಅಂತೇಳಿ ಮುಂಜಾನೆ ಡಿಸೈಡ್ ಮಾಡೀನಿ. ಸೊ ಇನ್ನಾದರೂ ಮಾಡಿರಲಿಲ್ಲ, ಯಾಕಂದ್ರೆ ಸಾಂಬಾರು ಇತ್ತು ಸ್ವಲ್ಪ ನಿನ್ನೆದನ್ನು ಸೊಪ್ಪು ಸಾಂಬಾರು. ಸೊ ಅದ್ರ ಸಲುವಾಗ ಮಾಡಿದ್ದಿಲ್ಲ, ಇನ್ನೂ ಸ್ವಲ್ಪ ಐತಿ. ಸೊ ಹಸ್ಬೆಂಡ್ಗೆ ಮುದ್ದೆ ಜೊತೆ ಕೊಬ್ಬರಿ ಸಾಂಬಾರು ಅಷ್ಟು ಇಷ್ಟ ಆಗಂಗಿಲ್ಲ. ಸೊ ಅವರು ಸೊಪ್ಪು ಸಾಂಬಾರು ಅದು ಹಾಕೊಂಡು ತಿಂತಾರ. ಹೇಳ್ದೆ ಕೊಬ್ಬರಿ ಸಾಂಬಾರು ಮಾಡ್ತೀನಿ ಅಂತ ಅಂದಾಗ, ನಂಗೆ ಕೊಬ್ಬರಿ ಸಾಂಬಾರು ಬೇಡ, ನಾವು ಉಣ್ಣೋದಿಲ್ಲ ನೋಡು ಅಂತಂದು ಹೇಳಿದ್ರು. ಸೊ ಸೊಪ್ಪು ಸಾಂಬಾರು ಐತಿ ಅಂತ ಅಂದಾಗ ನಮ್ಗೆ ಕೊಬ್ಬರಿ ಸಾಂಬಾರು ಮಾಡಕ್ಕೆ ಅಲೋ ಮಾಡಿದ್ರು. ಸೊ ಕೊಬ್ಬರಿನ ಕಟ್ ಮಾಡಿ ಕೊಟ್ಟಾರ, ಎಲ್ಲ ಮಿಕ್ಸಿ ಮಾಡಕ್ಕೆ ಜಾರ್ ಹಾಕಿ ಇಟ್ಕೊಂಡೇನೆ. ಈಗ ಮಿಕ್ಸಿ ಮಾಡಿ ಒಗ್ಗರಣೆ ಮಾಡ್ಕೋಬೇಕಷ್ಟ. ಆ್ಯಂಡ್ ಮುದ್ದೆನೂ ಮಾಡೀನಿ ಈಗ ಆಲ್ರೆಡಿ. ಸೊ ಹಸ್ಬೆಂಡ್ ಎಗ್ ತೊಗೊಂಬರಕ್ಕೆ ಅಂತೇಳಿ ಹೋಗ್ಯಾರ. ಆಮ್ಲೆಟ್ ಏನಾರ ಮಾಡಬೇಕು. ಸೊ ಬರ್ರಿ ಈಗ ಸಾಂಬಾರು ಮಾಡೋಣಂತ. ಸಾಂಬಾರು ಮಾಡಿ ಆನಂತರ ಸಿಗ್ತೀನಿ. ಮೊಬೈಲ್ನಾಗು ಚಾರ್ಜ್ ಇಲ್ಲ, ಚಾರ್ಜ್ ಹಾಕೇನಿ ಈಗ. ಸೊ ಮಕ್ಕಳನ್ನ ಅಭ್ಯಾಸ ಮಾಡಕ್ಕಂತಾರ ನೋಡ್ರಿ. ಮುದ್ದೆ ಮಾಡೋದಾಗೈತಿ ನೋಡ್ರಿ. ಈಗಷ್ಟ ಜಸ್ಟ್ ಮುದ್ದೆ ಮಾಡಿದೆ. ಸೊ ಮುದ್ದೆ ಹಿಟ್ಟು ಈಗ ಖಾಲಿ ಆಯ್ತು. ರಾಗಿ ಅದು ಕ್ಲೀನ್ ಮಾಡಿ ರಾಗಿ ಹಿಟ್ಟು ಹಾಕ್ಸ್ಕೊಂಬರ್ಬೇಕಿನ್ನ. ಸೊ ಎಷ್ಟಿತ್ತು ಸೊ ಅಷ್ಟರೊಳಗನ ಆಯಿತು ನೋಡ್ರಿ ಮುದ್ದೆ. ಇಲ್ಲಿ ಇವಾಗ ಕೊಬ್ಬರಿ ಸಾಂಬಾರು ಮಾಡೋಕೆ ಎಲ್ಲ ರೆಡಿ ಮಾಡ್ಕೊಂಡಿನಿ. ಈಗ ಮಿಕ್ಸಿ ಮಾಡ್ಕೊತೀನಿ ನೋಡ್ರಿ ಫ್ರೆಂಡ್ಸ್.
ತಡಿ, ಇನ್ನೂ ಒಂದೈತಿ.
ಆಗಲೇ ಎಗ್ ತೊಗೊಂಬಂದ್ರು ಹಸ್ಬೆಂಡ್, ಆಮ್ಲೆಟನ್ನು ಮಾಡಿದ್ರು ನೋಡ್ರಿ ಫ್ರೆಂಡ್ಸ್. ಹಸ್ಬೆಂಡ್ ಆಮ್ಲೆಟ್ ಮಾಡಕ್ಕಂತಾರ. ಅಪ್ಪ ಮಗ ಇಬ್ಬರು ಕೂಡ್ಕೊಂಡು ಒಂದೊಂದು ಆಮ್ಲೆಟನ್ನು ಒಂದೊಂದು ದೇಶದ ನಕಾಶೆ ಇದ್ದಂಗೆ ಅದಾವು. ನನಗೆ ಈ ವಿಡಿಯೋ ನೋಡ್ತಿದ್ರೆ ನಗು ಬರಕತ್ತೈತಿ. ಆ್ಯಕ್ಚುಲಿ ಮಾಡಬೇಕಾದ್ರೆ ಅಷ್ಟು ಗಮನ ಕೊಟ್ಟಿಲ್ಲ, ವಿಡಿಯೋದಾಗ ನೋಡ್ತಿದ್ರೆ ಫನ್ನಿ ಆಗೈತಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಕೊಬ್ಬರಿ ಸಾಂಬಾರು ರೆಡಿ ಹಾಕಂದೈತಿ. ಕುದ್ಬಿಟ್ರೆ ರೆಡಿ ಆಗತ್ತ. ಒಗ್ಗರಣೆ ಕೊಟ್ಟೆ.
ಅದಕ್ಕೆ ಎಗ್ ಹೆರಿಸ್ ಹಾಕಲ್ಲು ಒಂದ್ ಎಗ್ ಇಟ್ಟೆ ನೋಡ.
ನೀ ಏನು ಮಾಡಕತ್ತಿಯಪ್ಪ?
ಸುಲ್ಯಾಕತ್ತೇನೆ.
ನೋಡ್ರಿಲ್ಲ, ನನಗೆ ಹೆಲ್ಪ್ ಮಾಡಕತ್ತಾನ ಅರ್ವಿನ. ಎಗ್ ಕುದ್ದಾವು, ಅದ್ರ ಸಿಪ್ಪಿ ಸುಲ್ದು ಕೊಡಕತ್ತಾನ.
ನಂಗೆ ಇದನ್ನ ನನಗ ಸುಲ್ಯಾಕಂದ್ರ ಬಹಳ ಇಷ್ಟ.
ನೋಡಿ ಎಷ್ಟು ಬೀಳ್ತಿ ನೋಡು, ತಪ್ಪ ತಪ್ಪ ಅನ್ನಾಗದೆ ತಲಿ.
ನಾನು ಯಾವತ್ತು
ಸಿಕ್ಕಾಪಟ್ಟೆ ಶೆಕಿ. ಅಡಿಗೆ ಮನೆ ಅಂಕ ಬರುವಂಗನ ಇಲ್ಲಿ ಗ್ಯಾಸ್ ಅದು ಹಚ್ಚದಾಗ ಫುಲ್ ಶೆಕಿ ಆಗೋದು, ಗರಂ ಗರಂ. ಈಗ ಒಂದೆರಡು ಸುಲ್ದು ಕೊಟ್ಟನ.
ತಗೋ.
ನಾಲ್ಕು ಆಗ್ಬೇಕಿತ್ತು ಅಂದ್ರೆ ಮಸ್ತ್ ಆಕ್ಕಿತ್ತು. ಎರಡು ಎದಕ್ಕೆ ಆಗ್ಬೇಕು ಇವು ತತ್ತಿ ಸಾರು ಮಾಡಾಕ.
ಸರಿ, ಒಂದ್ ದಾರ ತಗೊಂಬರ್ತೇನೆ.
ಮೆಲ್ಲಗ ಮೆಲ್ಲಗ ತುರಿಬೇಕು. ಸರಿ ಇಲ್ಲ, ನಾ ತುರಿತೀನಿ. ಸರಿ, ಹಂಗ ಅಲ್ಲಿ ಹಂಗ ಸರಿ, ಅದು ಕಾಸ್ಟ್ ತುರಿಬೇಕು.
ಅದು ಹೊಲಾಕನ ಹೋಗಂಗಿಲ್ಲ ಎಗ್ಗಿಂದ.
ಸಾಫ್ಟ್ ಇರುತ್ತಿಲ್ಲ ಎಗ್ ಕುದಿಸಿ.
ತೆಗಿಲಿ.
ತೆಗಿ.
ವಾವ್!
ಮಸ್ತ್ ತುರ್ದೈತ್ ನೋಡ್. ಹಾಕೋನು.
ಸಾಕು. ಬಿಸಿ ಕೂಡ ಹಿಂಗ ಬೀಳುತ್ತೆ, ಹಾಕ. ಸರಿ ಇಲ್ಲ, ಕೈ ಯಾಕೆ ಮಾಡ್ಕೊಂತಿದ್ದ ನಿಮ್ಮ?
ನೀನು ಯಾಕೆ ಕೈ ಮಾಡ್ಕೋತೀರ? ಇಲ್ಲಿ ಹಿಡಿ, ಕೈ ತೆಗಿ ಅರ್ವಿನ್.
ಅರಿವಿನ.
ನೋಡ್ರಿ ಅರ್ವಿನ್, ನಾನು ಮಾಡೇನಂತಾನೆಲ್ಲ, ತಾನ ತುರಿತಾನಂತೇನ ಎಗ್. ಅದು ಹಿಂದೆ ಹೊಳ್ಸ ನೋಡಿ, ಕುದಿಯಾಕತೈತಿ ನೋಡ್.
ವಾವ್! ಹೆಂಗಾಗೈತಿ?
ಹೆಂಗಿತ್ತಿ ಇದಕ್ಕಿಂತ ತತ್ತಿ ಸಾರು ಕುದಿಯೋತ್ನ್ಯಾಗ ತತ್ತಿ ಒಳ ಹಾಕಿ ಇದಕ್ಕಿಂತ ಇನ್ನು ಮಸ್ತ್ ಆಕ್ಕಿತ್ತು.
ಸರಿ.
ನೋಡ್ರಿ, ನಮ್ಮ ಎಗ್ ಸಾಂಬಾರು ರೆಡಿ ಆಯ್ತು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಫೈನಲಿ ನಮ್ಮ ಎಗ್ ಸಾಂಬಾರು ರೆಡಿ ಆಯ್ತು. ಸೊ ಸಾರು ಮಾಡ್ಬೇಕಾದ್ರ ಅನ್ಕೊಂಡಿದ್ದ ಒಂದು, ಆಮ್ಯಾಗ ನೋಡ್ರಿ ಲಾಸ್ಟ್ ಮೂಮೆಂಟ್ ಒಳಗೆ ತತ್ತಿ ಸಾರು ರೆಡಿ ಆಯಿತು. ಫೈನಲಿ ಇವತ್ತು ನೋಡ್ರಿ ತತ್ತಿ ಸಾರು ಮಾಡಿದ್ವಿ. ಒಟ್ಟ ತತ್ತಿ ಸಾರ ಮಾಡಿದ್ದಿಲ್ಲ, ಬರೀ ಆಮ್ಲೆಟ್ ಆಮ್ಲೆಟ್ ಮಾಡ್ಕೊಂಡು ತಿಂತಿದ್ವಿ. ಇಲ್ಲ ಅಂತಂದ್ರೆ ಎಗ್ ಒಂದು ಕುದಿಸ್ಕೊಂಡು ತಿಂತಿದ್ವಿ. ಇಷ್ಟು ಬಿಟ್ರೆ ಎಗ್ ರೆಸಿಪಿ ಏನು ಮಾಡಿರಲಿಲ್ಲ. ಬಟ್ ಇವತ್ತು ಅಚಾನಕ್ಕಾಗಿ ತತ್ತಿ ಸಾರು ಮಾಡೋದಾಯ್ತು ನೋಡ್ರಿ ಫ್ರೆಂಡ್ಸ್. ಕೊಬ್ಬರಿ ಸಾರು ಅಷ್ಟೇ ಮಾಡಿದ್ರಾಯ್ತು ಅಂತ ಅನ್ಕೊಂಡೆ, ಮಾಡ್ತಾ ಮಾಡ್ತಾ ಹಂಗೆ ತತ್ತಿ ಸಾರು ಮಾಡಿದ್ವಿ ನೋಡ್ರಿ. ನಾನು ಕೊಬ್ಬರಿ ಸಾರು ಮಾಡ್ತೀನಿ ಅಂತ ಅಂದ್ನಲ್ಲ, ಸೊ ಅದ ಟೈಮ್ನ ಹಸ್ಬೆಂಡ್ ಎಗ್ ತೊಗೊಂಬಂದ್ರು. ಅದ್ರೊಳಗೆ ತತ್ತಿ ಹಾಕ್ಬಿಡೋಣ ಅಂತಂದು ಹಸ್ಬೆಂಡ್ ಐಡಿಯಾ ಕೊಟ್ಟರು ನೋಡ್ರಿ. ತತ್ತಿ ಸಾರು ಒಮ್ಮೆ ಹಿಂಗೆ ಮಾಡಿರ್ಲಿಲ್ಲ, ಅದ್ರ ತತ್ತಿನ ಒಡೆದು ಎರಡು ಪೀಸ್ ಮಾಡಿ ಸಾರೊಳಗೆ ಹಾಕಿದ್ದು ಈ ರೀತಿ ಮಾಡಿದ್ವಿ ಒಂದೆರಡು ಟೈಮು. ಸೊ ಈ ಸಲ ತುರಿದು ಹಾಕಿ ಮಾಡಿದ್ವಿ. ಸೊ ನಾನು ಹಂಗೆ ಡೈರೆಕ್ಟಾಗಿ ಒಡೆದು ಹಾಕಿ ಮಾಡಬೇಕು ಅಂತ ಅನ್ಕೊಂಡಿದ್ದೆ. ಸೊ ಅದು ಚಲೋ ಆಗ್ತೈತಿ ಸ್ವಲ್ಪ ಸಾರು. ಬಟ್ ಈ ರೀತಿ ಮಾಡಿವಿ, ನೋಡ್ಬೇಕು ಟೇಸ್ಟ್ ಹೆಂಗಾಗತ್ತ ಅಂತ. ಚಲೋನ ಆಗಿರ್ತೈತಿ, ಅದಕ್ಕೇನಾಗಿರ್ತೈತಿ. ಸೊ ಕುದಿಯಾಕಂದೈತಿ, ಇನ್ನೊಂದು ಸ್ವಲ್ಪ ಕುದೀತಂದ್ರೆ ಸಾಂಬಾರು ರೆಡಿ ಆಗತ್ತೆ. ಹಿಂಗೂ ತತ್ತಿ ಸಾಂಬಾರು ಮಾಡ್ಬೋದು ಅಂಥೇಳಿ ಇವತ್ತ ಗೊತ್ತಾಯ್ತು ನೋಡ್ರಿ ಫ್ರೆಂಡ್ಸ್. ಸಖತ್ ಟೇಸ್ಟಿಯಾಗಿತ್ತು. ಸೊ ಇನ್ಮ್ಯಾಗಿದ್ದ ತತ್ತಿ ಸಾಂಬಾರು ಹಿಂಗೆ ಮಾಡ್ತೀನಿ. ಹಸ್ಬೆಂಡ್ ಒಂದು ಒಳ್ಳೆ ಐಡಿಯಾ ಕೊಟ್ರು ಇವತ್ತು ತತ್ತಿ ಸಾಂಬಾರು ಮಾಡೋದು. ನೀವು ಒಂದ್ಸಲ ಈ ರೀತಿ ತತ್ತಿ ಸಾಂಬಾರನ್ನ ಟ್ರೈ ಮಾಡಿ ನೋಡಿರಿ. ಕುದೀತಿರುವಂಥ ಸಾಂಬಾರಿಗೆ ಜಸ್ಟ್ ಕುದಿಸಿರುವಂಥ ಎಗ್ನ ತುರಿದ್ಬಿಟ್ಟು ಹಾಕೋದಷ್ಟೇ. ನಾನು ಚಲೋ ಆಗಂಗಿಲ್ಲೇನೋ ಅಂಥೇಳಿ ಅಂದ್ಕೊಂಡಿದ್ದೆ, ಅದರ ಟೇಸ್ಟ್ ಮಾತ್ರ ಸಖತ್ ಅಲ್ಟಿಮೇಟ್ ಆಗಿತ್ತು.
ಈಗ ತಿನ್ಬೇಕು ಅನ್ಸಕತೈತಿ.
ಸಖತ್ತೈತಿ.
ಹ್ಮ್.
ತಿನ್ನು.
ಚಲೋ ಕಾಣಕ್ತೈತಿ, ಆದ್ರ ಈಗ ತಿನ್ಬೇಕು ಅನ್ಸಕತೈತಿ.
ಮತ್ತೆ ಈಗ ತಿನ್ನು, ಅದು ಸುಡ್ತೈತೆ ಸಾರು. ಏನು?
ಬಾಕ್ಸ್ ಬಾಕ್ಸ್ ಒಳಗೆ.
ನಾ ಪ್ಲೇಟ್ ಯಾರಾಗ ಹಿಂಗೆ ರೆಡಿ ಮಾಡಿ ಇಟ್ಟಿ ಎಲ್ಲರಿಗಿನ. ಓಕೆ ಫ್ರೆಂಡ್ಸ್, ಹಂಗೆ ಮನ್ಯಾಗ ಚಟ್ನಿ ಪುಡಿ ಎಲ್ಲ ಖಾಲಿ ಆಗಿದ್ದು, ಶೇಂಗಾ ಚಟ್ನಿ, ಅಗಸಿ ಚಟ್ನಿ ಮಾಡಿಟ್ಟಿದ್ವಿ. ಸೊ ಎರಡೂ ಖಾಲಿ ಆಗ್ಯಾವು. ಅಟ್ಲೀಸ್ಟ್ ಇವಾಗ ಒಂದು ಚಟ್ನಿ ಆದರೂ ಮಾಡೋಣ ಅಂಥೇಳಿ ಅಗಸಿನ ಹುರಿದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ. ಸೊ ಒಂದು 10 ನಿಮಿಷ, ಒಂದು 15 ನಿಮಿಷ ಆರಕ್ಕಿಟ್ಟಿದ್ದೆ. ಸೊ ಇವಾಗ ಆ ರೀತಿ ಒಂದು ಗಾಜಿನ ಕಂಟೈನರ್ಗೆ ಹಾಕಿ ಇಟ್ಕೊಳಕಂತೀನಿ ನೋಡ್ರಿ ಚಟ್ನಿ ಪುಡಿ. Okay, welcome to next day. ಮತ್ತೀಗ ನೆಕ್ಸ್ಟ್ ಡೇ ನೈಟ್ ಮಾಡ್ತಾರಂತಹ ವ್ಲಾಗ್ ನೋಡ್ರಿ ಇದು. ಎಲ್ಲ ನೈಟ್ ನಾನು ವ್ಲಾಗ್ ಕಂಟಿನ್ಯೂ ಮಾಡೀನಿ. ಸೊ ನೋಡ್ತಾ ಇರ್ಬೋದು, ಈಗ ಊಟ ಮಾಡಕ್ಕಂತಿದ್ವಿ. ಮನೆಗೊಬ್ರು ಗೆಸ್ಟ್ ಬಂದಾರ. ಸೊ ಊಟಕ್ಕೆ ನೆಡಾಕಂತಿದ್ದೆ. ಈಗ ಎಲ್ಲ ತಯಾರಿ ಮಾಡ್ಕೊಳಕಂತಿದ್ದೆ. ಮೊಸರು ನೋಡ್ತಾ ಇರ್ಬೋದು, ಹೆತ್ತು ಬಿಟ್ಟೈತೆ ಅದು. ಆ್ಯಕ್ಚುಲಿ ಏನು ಹೆಪ್ಪನ್ನು ಹಾಕಿಲ್ಲ ನಾನು. ಮುಂಜಾನೆ ಕಾಸಿದ್ದು ಮಸ್ತ್ ಹಾಲವು. ಈಗ ಸಂಜೆ ನೋಡಕ್ಕೆ ಹೋಗ್ತೀನಿ, ಏನು ಮಾಡ್ಯಾವನ ಕಾಸಿಟ್ರಾತು ಅಂತೇಳಿ ಹೆತ್ತಿ ಬಿಟ್ಟಿತ್ತು. ಫುಲ್ಲು ಗಟ್ಟಿ ಅಂದ್ರೆ ಗಟ್ಟಿ ಆಗೈತಿ, ಹೆಪ್ಪಾಕದವ್ರ ರೀತಿ. ಮತ್ತು ಟೇಸ್ಟ್ ಮಾಡಿ ನೋಡಿದ್ರೆ ಮೊಸರು ಥರನೂ ಟೇಸ್ಟ್ ಐತಿ. ಯೂಶ್ವಲಿ ಹಾಲು ಹೆಂಗಾಗಿರ್ತಾವ ಅಂತಂದ್ರೆ ಹೆಪ್ಪ ಹಾಕ್ಲಾರ್ದ ತಾನ ಹೆತ್ತಿತ್ತು ಅಂತಂದ್ರೆ ಸ್ವಲ್ಪ ಟೇಸ್ಟ್ ಬೇರೆ ಥರ ಇರ್ತೈತಿ. ಆದರೆ ಇದು ಹಂಗಿರಲಿಲ್ಲ. ನ್ಯಾಚುರಲ್ ಆಗಿ ನಾವು ಮೊಸರನ್ನ ಹೆಪ್ಪಾಕ್ದಾಗ ಹೆಂಗಿರುತ್ತೆ, ಸೊ ಹಂಗಿತ್ತು. ಸೊ ಈಗ ಊಟಕ್ಕೆಲ್ಲ ಪ್ಲೇಟ್ ರೆಡಿ ಮಾಡ್ಕೊಳಕಂತೀನಿ. ರೊಟ್ಟಿ ಮಾಡಿದ್ದೆ ಮಧ್ಯಾಹ್ನ, ಆ್ಯಂಡ್ ಸೌತೆಕಾಯಿ ಪಲ್ಯ ಇತ್ತು, ಮತ್ತು ಗಟ್ಟಿ ಮೊಸರು, ಚಟ್ನಿ ಪುಡಿನೂ ನೆನ್ನೆ ಮಾಡಿದ್ನಲ್ವ. ಅಡುಗೆ ಎಲ್ಲ ಇತ್ತು ಬೆಳಗ್ಗೆ, ಮಧ್ಯಾಹ್ನ ಎಲ್ಲ ಅಡುಗೆ ಮಾಡಿ ಮುಗಿಸಿದ್ದೆ. ಮತ್ತು ಹಸ್ಬೆಂಡ್ ಫ್ರೆಂಡ್ ಅವರು ತಮ್ಮ ಬರ್ತಾರ ಅಂಥೇಳಿ ಗೊತ್ತಾಗಿಂದ, ಸೊ ಇವಾಗ ಸ್ವಲ್ಪ ಸ್ವೀಟ್ ಮಾಡಿದ್ರಾಯ್ತು ಅಂತೇಳಿ ಸಜ್ಜಕ ಮಾಡಿದೆ. ಆ್ಯಂಡ್ ಸಾಂಬಾರು ಬಂದು ಆಲೂಗಡ್ಡೆ ಸಾಂಬಾರು ಮಾಡಿದ್ದೆ. ಸೊ ಇವಾಗ ಊಟಕ್ಕೆಲ್ಲ ಪ್ಲೇಟ್ ರೆಡಿ ಮಾಡಿದೆ ನೋಡ್ರಿ, ಈಗ ಊಟಕ್ಕೆ ಕೊಡಬೇಕು. ಸೊ ಆಲ್ರೆಡಿ ಈಗ ಮಕ್ಕಳದ್ದು ಊಟ ಆಗೈತಿ, ಅವ್ರ ಫೇವ್ರೇಟ್ ಸಜ್ಜಕ ಅಲ್ವಾ, ಸೊ ಹಾಗಾಗಿ ಸಜ್ಜಕ ಮಾಡಿದ ಕೂಡಲೇ ಬಿಸಿ ಬಿಸಿ ಇದ್ದಾಗನ ತಿಂದರು. ಹೆಂಗಿದ್ರು ಗೆಸ್ಟ್ ಬರ್ತಾರಲ್ಲ, ಅವ್ರು ಊಟ ಮಾಡಿ ಕುಂತ್ರನ ಚಲೋ ಇರ್ತೈತಿ, ಶಾಂತ ಇರ್ತಾರೆ. ಇಲ್ಲ ಅಂತಂದ್ರೆ ಬಂದ ಟೈಮ್ನಾಗ ಕಿರಿಕಿರಿ ಮಾಡ್ತಾರೆ ಊಟ ಅಂತೇಳಿ ಬೆನ್ನತ್ತಿದ್ರೆ ಚಲೋ ಇರಂಗಿಲ್ಲ ಅಂತೇಳಿ. ಸೊ ಅವ್ರನ್ನ ಊಟ ಮಾಡ್ಸಿನ ಕುಂದರ್ಸೀನಿ, ಶಾಂತ ಟಿವಿ ನೋಡ್ಕೊಂತ ಕುಂತಾರ. ಈಗ ಯೂಶ್ವಲಿ ಮಕ್ಳು ಹೆಂಗಂತಂದ್ರೆ ಮನೆಗೆ ಯಾರಾದರೂ ಬಂದಿರೋ ಟೈಮ್ನಾಗನ ಹೆಚ್ಚು ಕಾಡ್ಸೋ ಅಂಥದ್ದು, ಮಕ್ಕಳ ಸ್ವಭಾವನೇ ಹಾಗೆ. ಸೊ ಈಗ ನೋಡ್ರಿ ಊಟಕ್ಕೆ ನೀಡಾಕಂತೀನಿ. ಇದಕ್ಕೂ ಮೊದಲು ಒಂದು ಟೈಮ್ ಬಂದಿದ್ರು, ಬಟ್ ಅವಾಗ ವ್ಲಾಗ್ನಾಗ ತೊಗೊಂಡಿರಲಿಲ್ಲ. ಸೊ ಇವಾಗ ಜಸ್ಟ್ ಒಂದು ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡೇನಿ. ಈಗಷ್ಟೇ 1 hour 2 hour back ಕಾಲ್ ಮಾಡಿದ್ರು, ಮನೆಗೆ ಬರಾಕಂತೀನಿ ರೀ ಅಣ್ಣ ಅಂತೇಳಿ. ಹಸ್ಬೆಂಡ್ ಅವರ ಫ್ರೆಂಡ್ ಅವ್ರ ತಮ್ಮ ನೋಡ್ರಿ, ಅವ್ರದ್ದು ಮದುವೆ ಐತಿ ಆ್ಯಕ್ಚುಲಿ. ಸೊ ಹಾಗಾಗಿ ವೆಡ್ಡಿಂಗ್ ಇನ್ವಿಟೇಷನ್ ಕಾರ್ಡ್ ಕೊಡಕ್ಕಂಥೇಳಿ ಬಂದಾರ, ವೆಡ್ಡಿಂಗಿಗೆ ಇನ್ವೈಟ್ ಮಾಡಕ್ಕಂಥೇಳಿ.
ಗರ್ಮಿ ನೋಡಿಲ್ಲ ಮಮ್ಮಿ.
ಗರ್ಮಿ ಹಾಕಂತೈತಿ.
ಅದು ಬೇರೆ ಹಳ್ಳ್ಯಾಗ ಒಲಿ ಮುಂದ್ ಕುಂತಂದ್ರ ಪೂರಾ ಶೆಕಿ.
ಮತ್ತು ಅಲ್ಲಾದ್ರೆ ಹೆಂಗೆ ಮಾಡ್ತಿ? ಫುಲ್ಲು ಜಾಕನ ಮಾಡ್ತಿ ಅನ್ಸತ್ ನೀನು. ಊರಿಗೆ ಹೋದಾಗ ನೀನ ಒಲಿ ಮುಂದೆ ಕುಂತ ರೊಟ್ಟಿ ಎಲ್ಲ ಅಡಿಗೆ ನೀನ ಮಾಡ.
ಯಾಕ?
ಹ್ಞೂ, ಮತ್ತ ದೊಡ್ಡಕ್ಕೆ ಯಾಕಂತಿಲ್ಲ, ಚಂದ ಸುಡೋದನ ಈ ಕಡೆ ಹೊಳಸ, ಈಚೆ ಕಡೆ ಹಿಡಿ.
ಇಲ್ಲ.
ಹಂಗ ಹೊತ್ತಿಸ್ಬಾರ್ದ.
ತಗೋ, ಮೂರು ಚಲೋ ಬೈದಾವ ನೋಡಿ ಇವತ್ತು.
ಮೂರು ಯಾರ್ಯಾರಿಗೆ ಅವು?
ಮಾಮಾಗ, ನನಗ, ನಿನಗ.
ಕೊಡುವ ಮಾಮಾಗ. ನಂದು ಇಲ್ಲೇ ಇಡು, ನಾ ಈ ಕಡೆ ಸ್ವೀಟ್ ಜೋಡಿ ತಿಂತೀನಿ.
ನಿನಗ. ಇದ ನನಗ, ಇದ ನಿನಗ, ಇದ ಮಾಮಾಗ.
ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ವಿತಾ ಹೆಂಗೆ ಇಮ್ಯಾಜಿನ್ ಮಾಡ್ಕೊಂಡಾಳ ಅಂಥೇಳಿ. ಗರ್ಮಿ ಆಗ್ತಿರೋದು ನೋಡಿ ಕಿಚನ್ ಒಳಗೆ ಹಪ್ಪಳ ಸುಡಾಕಂತಾಳ ಜಸ್ಟು. ಸೊ ಅಷ್ಟಕ್ಕನ ಗರ್ಮಿ ಆಗಿಬಿಟ್ಟಾಳ. ಅಂದ್ರೆ ಕಿಚನ್ ಒಳಗೆ ಫ್ಯಾನ್ ಇರಂಗಿಲ್ಲಲ್ಲ, ಸೊ ಹಂಗಾಗಿ ಫುಲ್ಲು ಗರಮಾಗಿ ಫುಲ್ಲು ಸ್ವೆಟ್ ಹೊಡೆದಾಳ. ಸೊ ಓಕೆ, ಈಗ ಊಟ ಮಾಡಾಕಂತೀವಿ ನಾನು ಮತ್ತು ಅನ್ವಿತಾ ತಮ್ಮ ಎಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ನೋಡ್ರಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ, ಬೆಳೆಸಿ ಅಂಥೇಳಿ ಕೇಳ್ಕೊತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.